ಬೇಡಿದ ವರಗಳನ್ನ ಕರುಣಿಸುವ ಕಲಿಯುಗದ ಕಲ್ಪತರು ಕಲ್ಪವೃಕ್ಷ ಅಂತಲೇ ಪ್ರಖ್ಯಾತಿಯಾಗಿರುವ ಭಕ್ತರ ನಂಬಿಕೆಯನ್ನ ಹಾಗೆ ಶ್ರದ್ಧಾ ಭಕ್ತಿಯನ್ನ ಸಂಪಾದಿಸಿರುವ ಗುರುರಾಯರ ಮಧ್ಯಾರಾಧನೆಯ ಮಹೋತ್ಸವದ ನೇರ ಪ್ರಸಾರದ ದೃಶ್ಯವನ್ನ ನಾವೀಗ ನೋಡ್ತಾ ಇದ್ವಿ. ಮಂತ್ರಾಲಯದಲ್ಲಿ 3 ದಿನಗಳ ಆರಾಧನಾ ಮಹೋತ್ಸವ ನಡೀತಾ ಇದ್ದು, ನಿನ್ನೆಯಿಂದ ಪ್ರಾರಂಭವಾಗಿರುವ ಆರಾಧನಾ ಮಹೋತ್ಸವದ ಎರಡನೇ ಹಾಗೆ ಅತ್ಯಂತ ಮುಖ್ಯವಾದ ದಿನ ಇವತ್ತು ಮಧ್ಯಾರಾಧನಾ ಸಮಾರಂಭ ಇವತ್ತು ನಡೀತಾ ಇದೆ. ಈಗಾಗಲೇ ಮಧ್ಯಾರಾಧನೆಗೆ ಬೇಕಾದ ಸಿದ್ಧತೆಗಳು ಸಂಪೂರ್ಣಗೊಂಡಿದ್ದು, ಮಧ್ಯಾರಾಧನೆ ದಿನ ಆಚರಿಸಲಾಗುವ ವಿವಿಧ ಸಂಪ್ರದಾಯಗಳನ್ನ ಆಚರಿಸಲಾಗ್ತಾ ಇದೆ. ಈಗಾಗಲೇ ವಿಶೇಷ ವಸ್ತ್ರ ಕೂಡ ಮೂಲ ಬೃಂದಾವನವನ್ನ ತಲುಪಿಯಾಗಿದೆ. ಅಭಿಷೇಕ ಕಾರ್ಯಗಳು ನಡೆದ ಬಳಿಕದಲ್ಲಿ ಆ ವಸ್ತ್ರವನ್ನ ಮೂಲ ಬೃಂದಾವನಕ್ಕೆ ಉಡಿಸಲಾಗುತ್ತೆ. ಅದಾದ ನಂತರದಲ್ಲಿ ಭಕ್ತರು ದರ್ಶನವನ್ನ ಪಡೆದುಕೊಳ್ಳಬಹುದಾಗಿದೆ. ಈಗಾಗಲೇ ಸಹಸ್ರಾರು ಸಂಖ್ಯೆಯಲ್ಲೂ ಕೂಡ ಭಕ್ತರು ಆಗಮಿಸಿ ರಾಯರ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ರಾಯರ ಆರಾಧನೆಗೆ ಸೂಕ್ತವಾದ ಸಮಯವೇ ಅಂತ ಹೇಳಲಾಗುತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಆರಾಧನಾ ಮಹೋತ್ಸವದಲ್ಲಿ ರಾಯರ ಮುಂದೆ ಶರಣಾರ್ಥಿ ಅಂದ್ರೆ ಮನಸ್ಸಿನ ಇಚ್ಛೆಗಳನ್ನ ಪೂರೈಸೋಕೆ ಗುರುರಾಯರು ಕಿಂಚಿತ್ತೂ ಕೂಡ ಹಿಂದು ಮುಂದು ಆಲೋಚಿಸದೆ ವರಗಳನ್ನ ಕರುಣಿಸ್ತಾರೆ ಅನ್ನೋ ಒಂದು ನಂಬಿಕೆ ಭಕ್ತರಲ್ಲಿ ಇರೋ ಕಾರಣಕ್ಕಾಗಿ ಅಪಾರ ಸಂಖ್ಯೆಯಲ್ಲಿ ಎಷ್ಟೇ ಒತ್ತಡದ ಜೀವನವಿದ್ರೂ ಕೂಡ, ಎಷ್ಟೇ ಗಡಿಬಿಡಿ ಕೆಲಸಗಳಲ್ಲಿ ಜನರು ಬ್ಯುಸಿಯಾಗಿದ್ರು ಕೂಡ ಈ 3 ದಿನಗಳ ಕಾಲ ಬಿಡುವನ್ನ ಮಾಡಿಕೊಂಡು ಕನಿಷ್ಠ ಒಂದು ದಿನವಾದರೂ ಸರಿ ಮಂತ್ರಾಲಯಕ್ಕೆ ಭೇಟಿಯನ್ನ ನೀಡಬೇಕು, ರಾಯರ ಅನುಗ್ರಹವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಇಚ್ಛಿಸ್ತಾರೆ. ಅದೇ ರೀತಿಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿರುವುದನ್ನ ಕೂಡ ನಾವು ವೀಕ್ಷಿಸ್ತಿದ್ದೀವಿ.
Hello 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 hello.
700 ವರ್ಷಗಳ ಕಾಲ ವೃಂದಾವನದಲ್ಲಿತ್ಕೊಂಡು ಭಕ್ತರ ಇಷ್ಟಾರ್ಥಗಳನ್ನ ಕರುಣಿಸ್ತೇನೆ ಅಂತ ಹೇಳಿ ಭಕ್ತರಿಗೆ ಒಂದು ಭರವಸೆಯನ್ನ ಕೊಟ್ಟು ತೆರಳಿದ್ರು ಗುರುರಾಯರು ಅಂತ ಹೇಳಿ ಜೀವಂತ ಸಮಾಧಿ ಆಗಿದ್ರು ಇದೇ ಒಂದು ಮೂಲ ಬೃಂದಾವನವಿರುವ ಸ್ಥಳದಲ್ಲಿ. ಅದೇ ರೀತಿಯಲ್ಲಿ 700 ವರ್ಷಗಳ ಕಾಲ ಏನು ನಾನಿರ್ತೇನೆ, ಭಕ್ತರಿಗೆ ಬೇಡಿದ್ದನ್ನ ಕರುಣಿಸ್ತೇನೆ ಅಂತ ಹೇಳಿ ಆಶೀರ್ವಾದವನ್ನ ಮಾಡಿದ್ರು. 346ನೇ ವರ್ಷ ಇದು. 346ನೇ ಆರಾಧನೆಯನ್ನ ಕೂಡ ಆಚರಿಸಲಾಗ್ತಾ ಇರುವುದನ್ನ ನಾವು ಕಣ್ತುಂಬಿಕೊಳ್ತಾ ಇದ್ದೀವಿ. ನಾವು ವಿವಿಧ ಬಗೆಯ ಪೂಜಾ ಕೈಂಕರ್ಯಗಳು ಈ ಒಂದು ಆರಾಧನಾ ಸಂದರ್ಭದಲ್ಲಿ ಆಗೋದನ್ನ ಕೂಡ ಗಮನಿಸ್ತೀವಿ. ಅದೇ ರೀತಿಯಲ್ಲಿ ಮಂತ್ರಾಲಯದ ಸುತ್ತಮುತ್ತ ಇರುವ 3-4 ದೇವಸ್ಥಾನಗಳಿದೆ, ಅಲ್ಲೂ ಕೂಡ ಆರಾಧನಾ ಸಮಯದಲ್ಲಿ ವಿಶೇಷವಾದ ಪೂಜೆಗಳು ಪುನಸ್ಕಾರಗಳು ನಡೆಯುತ್ತೆ. ಅದರ ಒಂದು ನೇರ ಪ್ರಸಾರವನ್ನ ಕೂಡ ನಾವೀಗ ಗಮನಿಸ್ತಾ ಇದ್ದೀವಿ.
ಪೇಳಮಯ್ಯ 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 ಸಂಗೀತ ಪ್ರಿಯ ಮಂಗಳ ಸುಗುಣ ತರಂಗ ಮುನಿಕುಲೋತ್ತುಂಗ ಕಾಣಮ್ಮ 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 ತುಂಗಾ ತೀರದಿ ನಿಂತ ಯತಿವರ ನ್ಯಾರೇ.
ಮಠ ಶ್ರೀ ಲಕ್ಷ್ಮೀ ಹಯಗ್ರೀವಾಯ ನಮಃ. ಶ್ರೀ ವಿದ್ಯಾರಣ್ಯ ತೀರ್ಥ ಗುರುಭ್ಯೋ ನಮಃ. ಶ್ರೀ ವಾಯುತೀರ್ಥ ಗುರುಭ್ಯೋ ನಮಃ. ಶ್ರೀ ಅಜಯೇಂದ್ರ, ಶ್ರೀ ಸುಧೀಂದ್ರ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಶ್ರೀ ವಾದೀಂದ್ರ, ಶ್ರೀ ಸುರೇಂದ್ರ ತೀರ್ಥ ಗುರುಭ್ಯೋ ನಮಃ.
ಪೇಳಮಯ್ಯ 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 ಪೇಳಮಯ್ಯ.
ಶ್ರೀ ಸುಜಯೇಂದ್ರ, ಶ್ರೀ ಸುಬುಧೇಂದ್ರ, ಶ್ರೀ ಸುಯತೀಂದ್ರ ಗುರುಭ್ಯೋ ನಮಃ. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರವರ ಮೂಲ ಮಹಾಪರಂಪರೆಯಲ್ಲಿ 40ನೇ ಪೀಠವನ್ನು ಅಲಂಕರಿಸಿರುವಂತಹ ಪ್ರಸ್ತುತ ಯತಿವರೆಣ್ಯರಾದ ಜ್ಞಾನಿಶ್ರೇಷ್ಠರಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಚರಣಕಮಲಗಳಲ್ಲಿ ಅನಂತ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈ ದಿನ ಶ್ರೀ ರಾಘವೇಂದ್ರ ತೀರ್ಥರ ಮಧ್ಯಾರಾಧನಾ ಮಹೋತ್ಸವ ವಿಷಯಕವಾಗಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ನಾನು ಉದ್ಯುಕ್ತನಾಗ್ತಾ ಇದ್ದೇನೆ. ಇಂದು ರಾಘವೇಂದ್ರ ಸ್ವಾಮಿಗಳವರ ಮಧ್ಯಾರಾಧನಾ ಮಹೋತ್ಸವ ಮಂತ್ರಾಲಯ ಶ್ರೀ ರಾಘವೇಂದ್ರರ ಮಠದಲ್ಲಿ ಪ್ರಾತಃ ಕಾಲ ಬೆಳಗ್ಗೆ 3-3:30ರಿಂದ ಆರಂಭ ಮಾಡಿಕೊಂಡು ಹರಿವಾಯು ಗುರುಗಳಿಗೆ ವಿಶೇಷವಾಗಿರ್ತಕ್ಕಂತಹ ಅಭಿಷೇಕದ ಕಾರ್ಯಕ್ರಮ ಜರುಗಿದೆ. ನಂತರ ಅಪಾರವಾಗಿರ್ತಕ್ಕಂತಹ ಸ್ಥಳೀಯ ವಿದ್ಯಾರ್ಥಿಗಳು ಮತ್ತು ಪಂಡಿತರುಗಳು ಇನ್ನಿತರ ಭಕ್ತರ ಒಂದು ಸಹಕಾರದೊಂದಿಗೆ ರಾಘವೇಂದ್ರ ಯತಿಕೃತ ಪ್ರಾತಃ ಸಂಕಲ್ಪ ಗದ್ಯದ ಒಂದು ಪಾರಾಯಣ ಕಾರ್ಯಕ್ರಮ ಜರುಗಿದೆ. ನಂತರದಲ್ಲಿ ಇಲ್ಲಿಯ ಬಂದಿರುವ
ಇನ್ನು ಆಗ್ಲೇ ಹೇಳ್ತಾ ಇದ್ದ ಹಾಗೆ ಮಧ್ಯಾರಾಧನೆಯ ದಿನದಂದು ತಿರುಪತಿಯಿಂದ ವಿಶೇಷವಾದ ವಸ್ತ್ರ ಶ್ರೀಮಠಕ್ಕೆ ಆಗಮಿಸುವುದು, ರಾಯರ ಮೂಲ ವೃಂದಾವನಕ್ಕೆ ಅದೇ ವಸ್ತ್ರಗಳನ್ನ ಅಲಂಕಾರ ಮಾಡಲಾಗುತ್ತೆ.
ಇಲ್ಲಿಯ ಎಲ್ಲ ಭಕ್ತರು ಸೇರಿ ಸುಮಾರು ರಾಘವೇಂದ್ರ ಸ್ತೋತ್ರವನ್ನು 108 ಬಾರಿ ಜಪಿಸಿ ಅದರ ಒಂದು ಕಾರ್ಯಕ್ರಮ ವಿಶೇಷವಾಗಿ ಜರುಗಿದೆ.
ಈಗ ಲಭ್ಯವಾಗ್ತಿರುವ ಮಾಹಿತಿ ಪ್ರಕಾರ ಈಗಾಗಲೇ ತಿರುಪತಿಯಿಂದ ರಾಯರ ಮಠಕ್ಕೆ ವಿಶೇಷ ವಸ್ತ್ರಗಳು ಆಗಮಿಸಿಯಾಗಿದೆ.
ಈಗ ಸದ್ಯಕ್ಕ ತಿರುಮಲ ತಿರುಪತಿ ಶ್ರೀನಿವಾಸ ದೇವರ ವಿಶೇಷ ಅನುಗ್ರಹದಿಂದ ಹುಟ್ಟಿರ್ತಕ್ಕಂಥ
ಅದನ್ನ ಬಳಸ್ಕೊಂಡೇ ಸಿಂಗಾರವನ್ನ ಮಾಡಲಾಗುತ್ತೆ.
ಅಂತಹ ಶ್ರೀನಿವಾಸ ದೇವರ ಒಂದು ವಸ್ತ್ರ, ಆಶೀರ್ವಾದಗಳ ವಸ್ತ್ರ ಮೆರವಣಿಗೆ ಈ ಮಾದರಿಯಲ್ಲಿ ತೆಗೆದುಕೊಂಡು ಬಂದು ಅದಕ್ಕೆ ಇಂದು ಪರಮ ಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ರಾಯರ ವೃಂದಾವನಕ್ಕೆ ಅರ್ಪಣೆಯನ್ನು ಮಾಡತಕ್ಕಂತಹ ಒಂದು ಅದ್ಭುತವಾದ ಒಂದು ಸೇವೆಯಾಗಿದೆ.
ಮೂಲ ಬೃಂದಾವನಕ್ಕೆ ಅದರ ವೈಭವವನ್ನ ಕಣ್ತುಂಬಿಕೊಳ್ಳೋಕೆ ಕೂಡ ಭಕ್ತರು ಕಾತರರಾಗಿದ್ದಾರೆ. ತಿರುಪತಿಯಿಂದ ವಿಶೇಷವಾದ ವಸ್ತ್ರವನ್ನ ಕಳೆದ 2-3 ವರ್ಷಗಳಿಂದಲೂ ಕೂಡ ಕಳುಹಿಸಿಕೊಡ್ಲಾಗ್ತಾ ಇದೆ. ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ಆರಾಧನಾ ಸಮಾರಂಭದ ಸಮಯದಲ್ಲಿ ವಿಶೇಷ ವಸ್ತ್ರವನ್ನ ತಿರುಪತಿಯಿಂದ ಕಳುಹಿಸಿಕೊಡ್ಲಾಗಿದೆ.
ಒಂದು ಎರಡನೇದು, ವಸ್ತ್ರದ ಸಮರ್ಪಣೆ
ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅದರಿಂದ ಮೂಲ ವೃಂದಾವನವನ್ನು ಸಿಂಗರಿಸಲಾಗುತ್ತೆ.
ಈಗ ನಾವು ಪ್ರತಿನಿತ್ಯದಂತೆ ಪ್ರಹ್ಲಾದರಾಜರ ಪಾದಪೂಜಾ ಕನಕಾಭಿಷೇಕ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವ ಒಂದು ಕಾರ್ಯಕ್ರಮ ಇದೆ.
ನಂತರದಲ್ಲಿ ಆ ದೃಶ್ಯವನ್ನ ಕೂಡ ಅಲ್ಲಿ ನೆರೆದಿರುವ ಭಕ್ತಾದಿಗಳು ಕಣ್ತುಂಬಿಕೊಳ್ಳಬಹುದು. ಹಾಗೆ ನಮ್ಮ ವಾಹಿನಿಯ ಮೂಲಕ ಅಂದ್ರೆ TV9 ಮೂಲಕ ನೇರ ಪ್ರಸಾರದಲ್ಲಿ ಮನೆ ಮನೆಯಲ್ಲೇ ಕುಳಿತು ರಾಯರ ಆರಾಧನೆಯ ಒಂದು ವೈಭವವನ್ನ ಎಲ್ಲರೂ ಕೂಡ ಕಣ್ತುಂಬಿಕೊಳ್ಳಬಹುದಾಗಿದೆ.
ಇದಾದ ನಂತರದಲ್ಲಿ ಪ್ರಾಯಶಃ 9:30 10 ಸಮಯದಲ್ಲಿ 9:30 10 ಗಂಟೆ ಸಮಯದಲ್ಲಿ ಗುರು ರಾಘವೇಂದ್ರ ವೃಂದಾವನಕ್ಕೆ ಪರಮ ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರೇ ಸ್ವತಃ ತಾವು ಅಭಿಷೇಕವನ್ನು ಮಾಡಿ ನೋಡಲಿಕ್ಕೆ ಎರಡು ಕಣ್ಣು ಸಾಲದಾಗಿದೆ. ಅಪಾರ ಸಂಖ್ಯೆಯಲ್ಲಿ ಭಕ್ತರು, ಸುಮಾರು ಹೇಳಬೇಕಾದ್ರೆ 50,000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಕ್ತರುಗಳು ಸೇರಿದ್ದಾರೆ. ಅದಕ್ಕೆ ಗುರುಗಳು ಯಾವ ಭಕ್ತರಿಗೆ ಯಾವ ತೊಂದರೆ ಇಲ್ಲದಲೇ ಎಲ್ಲ ರೀತಿಯಿಂದ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ಗುರುರಾಜರ ಒಂದು ವಿಶೇಷ ಅಂತಕ್ಕಂಥದ್ದನ್ನು ತಿಳಿಯಬೇಕು. ನಂತರದಲ್ಲಿ ಪಂಚಾಮೃತ ಅಭಿಷೇಕ ಮುಗಿದ ನಂತರದಲ್ಲಿ ಪೂಜ್ಯ ಶ್ರೀಪಾದಂಗಳವರು ವಿವಿಧ ಗಣ್ಯ ವ್ಯಕ್ತಿಗಳಿಗೆ ವಿಶೇಷವಾದ ಒಂದು ಸನ್ಮಾನ ಕಾರ್ಯಕ್ರಮ ಮಂತ್ರಾಲಯ ಶ್ರೀ ಗುರುಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದ ವಿದ್ಯಾರ್ಥಿಗಳು ಹಾಗೂ ವಿದ್ವಾಂಸರುಗಳಿಂದ ವಿಶೇಷವಾಗಿರ್ತಕ್ಕಂತಹ ಯಾವ ರಾಘವೇಂದ್ರ ಕೃತಿಗಳ ಪಾರಾಯಣ ಮತ್ತು ವಾಕ್ಯಾರ್ಥ ವಿಚಾರಗಳ ಗೋಷ್ಠಿ ಮತ್ತೊಂದು ಕಡೆ ಜರುಗಲಿದೆ. ಮತ್ತು ಮಂತ್ರಾಲಯ ಕ್ಷೇತ್ರಕ್ಕೆ ನಾನಾ ಭಾಗಗಳಿಂದ ಸುಮಾರು 50ಕ್ಕೂ ಅಧಿಕವಾದ ಬಂದಿರುವ ಅನೇಕ ಭಜನಾ ಮಂಡಳಿಗಳ ತಂಡಗಳು, ಆ ಭಜನಾ ಮಂಡಳಿಯ ಕಾರ್ಯಕ್ರಮ ಮತ್ತೊಂದು ಕಡೆ ಮಠದ ಪ್ರಾಕಾರದಲ್ಲಿ ಆಗಿರ್ಬೋದು, ಭೋಜನಶಾಲೆಯಲ್ಲಿ ಆಗಿರ್ಬೋದು, ರಾಯರ ಹಿಂಬದಿಯಲ್ಲಿ ಆಗಿರ್ಬೋದು, ಅಥವಾ ರಾಘವೇಂದ್ರ ಗುರುಗಳ ಮುಂಭಾಗದಲ್ಲಿ ಆಗಿರ್ಬೋದು, ಒಟ್ಟಿನಲ್ಲಿ ಭಾವುಕತೆಯಿಂದ ಭಜನಾ ಕಾರ್ಯಕ್ರಮ ಜರುಗ್ತಾ ಇದೆ. ಈಗೋ ಶ್ರೀನಿವಾಸ ದೇವರ ವಸ್ತ್ರವ ಸ್ವತಃ ಬರ್ತಾ ಇದೆ ಗುರುಗಳ ಸನ್ನಿಧಾನಕ್ಕೆ. ಭಕ್ತರ ದರ್ಶನ ಮಾಡಿಕೊಂಡು ಕೃತಾರ್ಥರಾಗಬೇಕಾಗಿ ಸೂಚನೆ. ಈ ಎಲ್ಲ ವಿಷಯವನ್ನ ಯಾವ ಟಿವಿಯಲ್ಲಿ ತೋರಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಗುರುಗಳು ವಿಶೇಷವಾದ ಅನುಗ್ರಹವನ್ನು ಮಾಡಲಿ. ನಂತರ ಮಧ್ಯಾಹ್ನ 1-1:30 ಸಮಯದಲ್ಲಿ ಬ್ರಹ್ಮದೇವರ ಕಲಾರ್ಚಿತ ಮೂಲರಾಮಚಂದ್ರ ದೇವರು, ಆನಂದತೀರ್ಥ ಭಗವತ್ಪಾದಾಚಾರ್ಯ ಕಲಾರ್ಚಿತ ದಿಗ್ವಿಜಯ ರಾಮದೇವರು, ಜಯತೀರ್ಥ ಕಲಾರ್ಚಿತ ಜಯರಾಮ ದೇವರು, ಸ್ವತಃ ರಾಘವೇಂದ್ರ ಸ್ವಾಮಿಗಳವರು ಉಡುಪಿಯಲ್ಲಿ ಕೃಷ್ಣನ ಸನ್ನಿಧಾನದಲ್ಲಿ 10 ಬಾರಿ ಚಂದ್ರಿಕಾ ಪಾಠವನ್ನು ಹೇಳಿ ಮಂಗಳವನ್ನು ಮಾಡಿ ಆ ಒಂದು ಶುಭ ಸೂಚಕವಾಗಿ ತಾವೇ ಸ್ವತಃ ಸಂತಾನ ಗೋಪಾಲ ಕೃಷ್ಣದೇವರನ್ನ ನಿರ್ಮಿಸಿ ಸಂತಾನ ಕೃಷ್ಣ ಪ್ರತಿಮಾ ಸೌವರ್ಣಿ ಸರ್ವ ಸಿದ್ಧಿದ ಉಪಾಸ್ಯ ರಾಘವೇಂದ್ರ ಅಗನಾಶನ ಕೀರ್ತಿವಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಉಡುಪಿಗೆ ದಿಗ್ವಿಜಯ ಮಾಡಿಸಿ ಕೃಷ್ಣನ ಸನ್ನಿಧಾನದಲ್ಲಿ ಯಾವ ಪ್ರತಿಮೆಯನ್ನು ಇಟ್ಟು ಪೂಜಿಸಿ ತೆಗೆದುಕೊಂಡು ಬಂದಿರತಕ್ಕಂತಹದ್ದು ಇದೇ ಕೃಷ್ಣನ ಉಪಾಸನಾ ಬಲದಿಂದ ಸನ್ನಿಧಾನದಲ್ಲಿ ಸರ್ವಸಿದ್ಧಿ ಯಂತ್ರ, ಸಂತಾನ ಯಂತ್ರ, ಭೀತಿ ಯಂತ್ರ ಕೊಡತಕ್ಕಂತಹ ಪದ್ಧತಿ ಪರಂಪರಾ ಬಂದಿದೆ.
ರಾಯರ ಸನ್ನಿಧಾನದಲ್ಲಿ ಅನೇಕ ಭಜನಾ ಮಂಡಳಿಗಳು ಭಾವುಕತೆಯಿಂದ ರಾಘವೇಂದ್ರರ ಕೃತಿಗಳ ಬಗ್ಗೆ ಯಾವ ಭಜನೆಯನ್ನು ಮಾಡ್ತಾ ತಮ್ಮ ಆನಂದದ ಉದ್ರೇಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಯರ ಬೃಂದಾವನದ ಸಮೀಪದಲ್ಲಿ ಅನೇಕ ಭಕ್ತರುಗಳು ಹಿಂಬದಿಯಲ್ಲಿ ಕೂತು ರಾಯರ ಕೃತಿಗಳ ಪಾರಾಯಣ, ಶ್ರೀಮದಾಚಾರ್ಯರ ಕೃತಿಗಳ ಪಾರಾಯಣ, ಜಯತೀರ್ಥ ಗ್ರಂಥಗಳ ಪಾರಾಯಣ, ಇನ್ನೂ ಕೆಲವರು ರಾಘವೇಂದ್ರ ಓಂ ಶ್ರೀ ಎನ್ನುವ ಜಪವನ್ನು ಸುಮಾರು ಲಕ್ಷಾಂತರವಾಗಿ ಜಪಿಸ್ತಾ ಇದ್ದಾರೆ. ಅಲ್ಲಿರ್ತಕ್ಕಂತಹ ಅರ್ಚಕರುಗಳು ಬಂದವರಿಗೆ ಒಂದು ಆರತಿ ಮಾಡಿಸೋದು, ಮಂತ್ರಾಕ್ಷತಿ, ಪಾದೋದಕ ಇತ್ಯಾದಿಗಳ ವಿತರಣೆಯನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಪಂಚಾಮೃತ ಸಾಮಗ್ರಿಗಳ ವೈಭವ ರೀತಿಯಲ್ಲಿ ಅಲ್ಲಿ ಇಟ್ಟು ಅದರ ಒಂದು ಸೇವೆ. ಈಗ ನೋಡಿ, ಶ್ರೀನಿವಾಸ ದೇವರ ವಸ್ತ್ರ ಬಂದಿದೆ, ಅದಕ್ಕೆ ಸ್ವತಃ ಮಂಗಳಾರತಿ ಕಾರ್ಯಕ್ರಮವನ್ನು ಮಾಡಿ ಅದರ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇಂತಹ ಒಂದು ದೊಡ್ಡ ವಸ್ತ್ರ ಸೇವೆ ಶ್ರೀನಿವಾಸ ದೇವರಿಗೆ ಭಾರತ ಇತಿಹಾಸದಲ್ಲೇ ಯಾವ ಗುರುಗಳಿಗೂ ಇಲ್ಲದೆ ಇರತಕ್ಕಂಥ ವಸ್ತ್ರ ಶ್ರೀನಿವಾಸ ದೇವರು ರಾಯರಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಅದು ಪರಮ ಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮಹಾಮಂಗಳಾರತಿ ಮಾಡ್ತಿದ್ದಾರೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ರಾಜಾಧಿರಾಜ ಗುರು ಸಾರ್ವಭೌಮ ವರದ ಗೋವಿಂದ ಎಂಬುದಾಗಿ ಘಂಟಾಘೋಷವಾಗಿ ಪಾರಾಯಣ ಮಾಡ್ತಾರೆ. ಯಾರಿಗೆ ರೂಮಿನ ತೊಂದರೆ ಇದೆಯೋ ಪೂಜ್ಯ ಶ್ರೀಪಾದಂಗಳವರು ಮಂತ್ರಾಲಯ ಎಂಬ ಗುಡಿಯ ಹಿಂಭಾಗದಲ್ಲಿ ಮಾತ್ರವಾದ ಹಾಲಿನಲ್ಲಿ ಇರಲಿಕ್ಕೆ ವಿಶೇಷವಾಗಿ ಅಲ್ಲಿ ಅನುಕೂಲತೆಗಳನ್ನು ಮಾಡಿದ್ದಾರೆ. ಈಗ ಯಾರೋ ಒಬ್ಬ ಭಕ್ತರು ಒಂದು ವಿಶೇಷವಾದ ಆಯಾವ ಬೆಳ್ಳಿಯ ಒಂದು ಸರವನ್ನು ಮಾಡಿಸಿ ಗುರುಗಳಿಗೆ ಅರ್ಪಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಿರುಪತಿ ದೇವಸ್ಥಾನದ ಅಧಿಕಾರಿಗಳು ಆಯಾ ರಾಯರ ದರ್ಶನಕ್ಕೆ ಆಗಮಿಸಿದ್ದಾರೆ. ಈಗ ಮುಂದೆ ರಾಯರ ಪಕ್ಕದಲ್ಲಿರುವ ವೃಂದಾವನ ವಾದೀಂದ್ರ ತೀರ್ಥ ವೃಂದಾವನಕ್ಕೆ ಅಲ್ಲಿ ಹೋಗಿ ಗುರುಗಳಲ್ಲಿ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಇವತ್ತು ಸುಮಾರು ಬಂದಿರತಕ್ಕಂಥ 50,000ಕ್ಕೂ ಹೆಚ್ಚಿನ ಭಕ್ತರಿಗೆ ತೀರ್ಥಪ್ರಸಾದದ ವಿನಿಯೋಗ ಇದೆ. ಮಂತ್ರಾಲಯ ನೋಡಲಿಕ್ಕೆ ಎರಡು ಕಣ್ಣು ಸಾಲತ್ತಾಗಿದೆ. ಯಾಕೆಂದ್ರೆ ರಾತ್ರಿ 3 ಗಂಟೆಯಿಂದ ಹಿಡಿದು ಸತತವಾಗಿ ತರಕಾರಿಗಳನ್ನು ಹೆಚ್ಚುವ ಒಂದು ಭಾಗ ಆಗಿದೆ. ಮತ್ತೊಂದು ಕಡೆ ಪಂಚಾಮೃತ ಹಣ್ಣುಗಳನ್ನು ಹೆಚ್ಚುವ ಒಂದು ದೊಡ್ಡ ಸೇವೆ ಆಗಿದೆ. ಮತ್ತೊಂದು ಕಡೆ ಪತ್ರಾವಳಿಗಳನ್ನು ಜೋಡಿಸಿ ಊಟಕ್ಕೆ ವ್ಯವಸ್ಥೆ ಮಾಡಿದೆ. ಮತ್ತೊಂದು ಕಡೆ ಅನ್ನಪೂರ್ಣ ಭೋಜನ ಶಾಲೆಯಲ್ಲಿ ಬಂದಿರತಕ್ಕಂಥ ರಾಜ್ಯದ ಗಣ್ಯ ವ್ಯಕ್ತಿಗಳು Karnataka, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ ಎಲ್ಲ ಬಂದಿರತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆ ಉಪಹಾರದ ವ್ಯವಸ್ಥೆ ಆಗಿದೆ. ಈ ವಾಲಂಟಿಯರ್ ಆಗಿ ಬಂದಿರತಕ್ಕಂಥ ಬೆಂಗಳೂರು, ತುಮಕೂರು ಮತ್ತು ರಾಯಚೂರು ಮತ್ತು ಅನೇಕ ಭಕ್ತರುಗಳಿಗೆ ಉಪಹಾರದ ವ್ಯವಸ್ಥೆ, ಹಾಲಿನ ವ್ಯವಸ್ಥೆ, ಕಾಫಿಯ ವ್ಯವಸ್ಥೆ ಅದು ಮತ್ತೆ ಮಾಡಿದೆ. ಮತ್ತು ಬಂದಿರತಕ್ಕಂಥ ಭಕ್ತರುಗಳಿಗೆ ಏನಾದರೂ ರೋಗಾದಿಗಳು ಬಂದರೆ MantralayaMutt ದಿಂದ ವಿಶೇಷವಾಗಿ ಔಷಧದ ವಿತರಣೆಯನ್ನು ಉಚಿತವಾಗಿ ಕೊಳ್ಳಕ್ಕೆ ಅದರ ವ್ಯವಸ್ಥೆಯನ್ನು ಮತ್ತೊಂದು ಕಡೆ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಸಾಯಂಕಾಲ
ಮಂತ್ರಾಲಯದಲ್ಲಿ ಜರುಗ್ತಾ ಇರುವ ಮಧ್ಯಾರಾಧನೆಯ ನೇರ ಪ್ರಸಾರವನ್ನ ನೋಡ್ತಾ ಇದ್ವಿ. ಶ್ರೀ ಬೃಂದಾವನಕ್ಕೆ ನಡೀತಾ ಇರುವ ಎಲ್ಲಾ ಪೂಜಾ ಕೈಂಕರ್ಯಗಳನ್ನ ಕೂಡ ಮನೆಯಲ್ಲೇ ಕುಳಿತು ನೇರ ಪ್ರಸಾರದಲ್ಲಿ ನೋಡುವ ಒಂದು ಸೌಭಾಗ್ಯ ನಮ್ಮೆಲ್ಲರದ್ದು ಕೂಡ ಆಗಿರೋದು. ಯಾವ ರೀತಿಯಾದ ಪೂಜಾ ಕೈಂಕರ್ಯಗಳು ನಡೆಯುತ್ತೆ ಎಲ್ಲವನ್ನ ಕೂಡ ನೋಡ್ತಾ ಹೋಗೋಣ ಚಿಕ್ಕದೊಂದು ಬ್ರೇಕ್ನ ನಂತರ.